ಪರಮೇಶ್ವರೋ ಜಯಮಂಗಲಂ ಜಯ ರಮ ಪಾರ್ವತೀಶ್ವರ ಮಹಾದೇವ ಮಹಾಮಹಿಮ ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಪ್ರಶಾಂತೇಶ್ವರ ಮಹಾರಾಜ್ ಕಿ ಜೈ, ಶಿವಶಾಂತೇಶ್ವರ ಮಹಾರಾಜ್ ಕಿ ಜೈ, ಮಹಾಬಲೇಶ್ವರ ಮಹಾರಾಜ್ ಕಿ ಜೈ, ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಈಗ ಪೂಜಾ ಕಾರ್ಯಕ್ರಮ ನಡೀತದೆ. ವಿಶೇಷವಾಗಿ ಎಲ್ಲ ಸದ್ಭಕ್ತರು ಅಲ್ಲೇ ಕುಳಿತಲ್ಲೇ ಶಾಂತವಾಗಿ ನೋಡಬೇಕು. ಯಾವುದೇ ಕಾರಣಕ್ಕೂ ಯಾವ ಸದ್ಭಕ್ತರು ಕೂಡ ಏಳುವಂತಿಲ್ಲ. ಕೇವಲ ತೆಪ್ಪೋತ್ಸವದ ಪ್ರದಕ್ಷಿಣೆ ಒಂದೇ ಪ್ರದಕ್ಷಿಣೆ ಇರೋದ್ರಿಂದ ಯಾರು ಕೂಡ ವೇದಿಕೆ ಮೇಲೆ ಬರಬೇಡಿ, ಯಾರು ಕೂಡ ವೇದಿಕೆ ಮೇಲೆ ಬರಬೇಡಿ. NCC volunteers ಮತ್ತು ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ಈ ಶಿಸ್ತನ್ನ ಕಾಪಾಡಲಿಕ್ಕೆ ಸಹಕಾರ ನೀಡಬೇಕೆಂದು ವಿನಂತಿಸಿಕೊಳ್ತಾರೆ. ಯಾರು ಕೂಡ ವೇದಿಕೆ ಮೇಲೆ ಬರಬೇಡಿ. ಈ ಸಲ ತೆಪ್ಪೋತ್ಸವದ ಪ್ರದಕ್ಷಿಣೆ ಒಂದೇ ಆಗಿರೋದ್ರಿಂದ ಎಲ್ಲರಿಗೂ ಕಾಣ್ತಕ್ಕಂಥ ವ್ಯವಸ್ಥೆ ಮಾಡಲಾಗಿದೆ. ಅದಕ್ಕಾಗಿ ಯಾರು ಕೂಡ ಈ ಒಂದು ವೇದಿಕೆ ಮೇಲೆ ಬರುವಂತಿಲ್ಲ.